ಡಿಯರ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಬ್ಯಾಕ್ ಟು ರುಟೀನ್ ಅಂತಲೇ ಹೇಳ್ಬೋದು. ರುಟೀನ್ ವ್ಲಾಗ್ ಇವತ್ತಿನ ದಿನ ಹಾಕ್ತಿದ್ದೀನಿ. ಹಾಗೆ ಒಂದು ಚಿಕ್ಕ ಟಾಪಿಕ್ ಬಗ್ಗೆನೂ ಮಾತಾಡ್ತೀನಿ. ಈ ಟಾಪಿಕ್ ಬಗ್ಗೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಮತ್ತು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಜಸ್ಟ್ ಒಂದು ನನ್ನ ಅಭಿಪ್ರಾಯನ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ನಿಮಗೆ ಇಷ್ಟ ಆದರೆ ಅಕ್ಸೆಪ್ಟ್ ಮಾಡಿಕೊಡಿ, ಇಲ್ಲ ಅಂದರೆ ಇಗ್ನೋರ್ ಮಾಡಿ ಅಷ್ಟೇ. ಸೊ ಅದ್ರದ್ದು ಅದರ್ವೈಸ್ ಸೊ ಬ್ಯಾಡ್ ಕಮೆಂಟ್ ಮಾತ್ರ ಹಾಕಬೇಡಿ ಅಷ್ಟೇ. ಓಕೆ, ಇವತ್ತು ಟಾಪಿಕ್ ಬಗ್ಗೆ ಹೇಳೋಣ ಅಂತಂದರೆ, ಸ್ಟಾರ್ಟಿಂಗಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾವು ಮನೇಲಿರ್ತೀವಲ್ಲ, ಸೊ ಯಾವಾಗಲೂ ಮನೆಯಲ್ಲಿ ಮನೆ ಕೆಲಸ ನಿಭಾಯಿಸ್ಕೊಂಡು ನೀಟಾಗಿ ಅದರದ್ದೇ ಒಂದು ನಮ್ಗೆ ರೂಢಿಯಾಗಿರ್ತದೆ. ಹಾಗಾಗಿ ನಾವು ಅದರದ್ದು ಟೈಮ್ ಟೇಬಲ್ ಏನಿತ್ತಲ್ಲ ಅದಷ್ಟೇ ಸೆಟ್ ಮಾಡಿರ್ತೀವಿ. ಆ ಟೈಮ್ ಜೊತೆಗೇ ನಾವು ಏನಾದರೂ ಸೈಡ್ ವರ್ಕ್ ಮಾಡಬೇಕು ಅಂತ ಅಂದರೆ, ಸೈಡ್ ಜಾಬ್ ಮಾಡಬೇಕು ಅಂತ ಅಂದರೆ ನಮಗೆ ಟೈಮ್ ಸೆಟ್ ಆಗ್ತೈತೋ ಇಲ್ಲೋ, ಸೊ ನಾನು ಮ್ಯಾನೇಜ್ ಮಾಡ್ತೀನೋ ಇಲ್ಲೋ ಅಂತ ಸಾವಿರಾರು ಕ್ವಶನ್ಸ್ ಇರ್ತಾವೆ. ಅದರ್ವೈಸ್ ನಾನು ಈ ರೀತಿ ಮ್ಯಾನೇಜ್ ಮಾಡ್ತೀನಿ. ಸೊ ನನ್ನ ಒಂದು ಈ ರೀತಿ ವರ್ಕ್ ಜೊತೆಗೆ ನನ್ನ ಮನೆ ಕೆಲಸನ ಈ ರೀತಿ ನಿಭಾಯಿಸ್ತೀನಿ. ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಜಸ್ಟ್ ಒಂದು ಸ್ವಲ್ಪ ಹೇಳ್ಕೊಂಬಿಡ್ತೀನಿ ಅಷ್ಟೇ. ಈ ವ್ಲಾಗಲ್ಲಿ ಈ ಪುಟ್ಟ ಒಂದು ಟಾಪಿಕ್ಕನ್ನು ತಂದೀನಿ. ಸೊ ಇದು ಎಷ್ಟರ ಮಟ್ಟಿಗೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಇವಾಗ ಮನೆ ಕೆಲಸ ಏನು ಮಾಡ್ಕೊಂಡು ಹೋಗ್ತಿರ್ತೀರಾ, ಸೊ ಅದರ ಜೊತೆಗೆ ನಾವು ಅರ್ನ್ ಮಾಡಬೇಕು ಅನ್ನೋದೊಂದು ನಮಗೆ ಆಸೆ ಇರ್ತದೆ. ಸೊ ಎಲ್ಲರದ್ದು ನಾವು ಸಾಕಷ್ಟು ಜನರ ಒಂದು ಖರ್ಚನ್ನು ನೋಡಿರ್ತೀವಿ, ಅವರ ಶಾಪಿಂಗನ್ನು ನೋಡ್ತೀವಿ, ಅದರ್ವೈಸ್ ಏನೇನೋ ತೊಗೊತಾರೆ, ಮನೆ ಹತ್ರ ಬಂದರೂ ಸಾಮಾನುಗಳನ್ನ ತೊಗೊಳ್ಳೋದಾಗಿರ್ಬೋದು, ಆನ್ಲೈನ್ ಶಾಪಿಂಗ್ ಮಾಡೋದಾಗಿರ್ಬೋದು, ಆಮೇಲೆ ಬಜಾರಕ್ಕೆ ಮತ್ತು ಅಂಗಡಿಗಳಿಗೆ, ಬೇರೆ ಬೇರೆ ಊರುಗಳಿಗೆ, ಟೂರ್ಗಳಿಗೆ ಈ ರೀತಿ ಹೋಗ್ತಿರ್ತಾರೆ. ಅವ್ರ ಹತ್ರ ದುಡ್ಡಿರುತ್ತೆ, ಸೊ ಹೋಗ್ತಿರ್ತಾರೆ. ಸೊ ಅಂಥ ಟೈಮಲ್ಲಿ ನಮ್ಗೇನು ಅನ್ಸುತ್ತಪ್ಪ ಅಂತಂದ್ರೆ, ನಾವು ಆ ರೀತಿ ಮಾಡ್ಬೋದಾಗಿತ್ತೇನೋ, ಸೊ ದುಡ್ಡಿದ್ದರೆ ಮಾಡ್ಬೋದಾಗಿತ್ತು, ಹಾಗೆ ಹೀಗೆ ಅಂತ ಸಾವಿರಾರು ವಿಚಾರ ಬರ್ತದೆ. ಆ ಟೈಮಲ್ಲಿ ನಮ್ಗೆ ಅನಿಸೋದೆ, ಸೊ ನಾನು ಏನಾದರೂ ದುಡಿಬೇಕಿತ್ತು, ನನಗೂ ಏನಾದರೂ ಕೆಲಸ ಬೇಕಿತ್ತು, ಮತ್ತು ಕೆಲಸ ಮಾಡಿದರೆ ಹೆಂಗೆ ನಾನು ಮನಿ ಮ್ಯಾನೇಜ್ ಮಾಡ್ಕೋಬೇಕು ಅನ್ನೋದು ಪ್ರಶ್ನೆ ಆಗ್ತದೆ. ಏನೂ ಇಲ್ಲ, ಸಿಂಪಲಾಗಿ ಹೇಳಬೇಕು ಅಂತಂದರೆ, ಈಗ ನಾವು ಮನೇಲಿ ಕೆಲಸ ಮಾಡ್ತಿರ್ತೀವಿ, ಸೊ ನಾವೇನೋ ಅರ್ನ್ ಮಾಡ್ತೀವಿ ಅಂತ ಅಂದರೆ ಮನೆ ಒಳಗೆ ಕೆಲವೊಂದು ವರ್ಕ್ಗಳು ಇರ್ತಾವೆ. ಸೊ ಅದನ್ನು ನಾವು ಮಾಡಿಕೊಂಡು ಮಾಡಬೇಕು ಅಂತಂದರೆ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಇನ್ವೆಸ್ಟ್ ಮಾಡ್ಬೇಕಂತಂದರೆ ನಾವು ಮತ್ತೆ ಸಾಲ ಮಾಡಬೇಕು, ಮತ್ತು ಬೇರೆ ಕಡೆಯಿಂದನೇ ಹಣ ತರಬೇಕು, ಅಲ್ಲಿ ಹಾಕಬೇಕು. ಮತ್ತು ನಾವು ಇನ್ವೆಸ್ಟ್ ಮಾಡಿ ಆದಮೇಲೆ ಅದು ಇನ್ಕಮ್ ನಮಗೆ ಎಷ್ಟು ಅರ್ನ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಕೆಲವೊಂದು ಸತಿ ಸ್ಲೋ ಆಗ್ಬೋದು, ಕೆಲವೊಂದು ಸತಿ ಫಾಸ್ಟ್ ಆಗ್ಬೋದು, ಕೆಲವೊಂದು ಸತಿ ಆಗದೇನೂ ಇರ್ಬೋದು ಅರ್ನ್ ಅನ್ನೋದು. ಹಾಗಾಗಿ ನಾವು ಬೇರೆಯವ್ರ ಕೆಳಗೆ ಕೆಲ್ಸಕ್ಕೆ ಹೋಗೋದಾದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಮಂತ್ಲಿ ಇಂತಿಷ್ಟಂತ ದುಡ್ಡು ಬರುತ್ತೆ, ಟೆನ್ಷನ್ ಇರಲ್ಲ. ಸೊ ಆ ರೀತಿ ಇದ್ದಾಗ ನಾನು ಏನಪ್ಪ, ಬೆಳಗ್ಗೆ ಕೆಲಸ ಇಂತಿಷ್ಟು ಅಡುಗೆ ಕೆಲಸ ಮುಗಿಸ್ಕೊಳ್ಳೋದು, ಮಕ್ಕಳ ಡಬ್ಬಿ ಹಾಕೋದು, ಮತ್ತು ಇಡೀ ದಿನ ಅದೇ ಪಾತ್ರೆನೇ, ಅದೇ ಒಂದು ಪಾತ್ರೆನೇ ತೊಳೆಯೋದು ಮತ್ತು ಕ್ಲೀನ್ ಮಾಡೋದು, ಒರೆಸೋದು, ಇದನ್ನೇ ಮಾಡಿ ಅಲ್ಲಿ ಟೈಮ್ ವೇಸ್ಟ್ ಸಾಕಷ್ಟು ಆಗ್ತಿತ್ತು. ಇವಾಗ ನಮ್ಮ ಬೆಳಗ್ಗೆ ಹೊತ್ತಲ್ಲಿ ನಮ್ಮ ಪ್ರತಿಯೊಂದು ಕೆಲಸನ ನಾನು ಮುಗಿಸ್ಕೊತೀನಿ. ಕ್ಲೀನಿಂಗ್ ಒಂದು ಬಿಟ್ಟು ಈವ್ನಿಂಗ್ ಬಂದ ತಕ್ಷಣವೇ ನಾನು ಜಾಸ್ತಿ ಎಲ್ಲನೂ ಕ್ಲೀನಾಗಿ ಇಟ್ಕೋತೀನಿ. ಆದಷ್ಟು ಹೋಗೋ ಟೈಮಲ್ಲಿ, ನಾನು ಸ್ಕೂಲಿಂದ ಹೋಗೋ ಟೈಮಲ್ಲಿ ಆದಷ್ಟು ಕ್ಲೀನ್ ಇಟ್ಟು ಹೋಗೋಕ್ಕೆ ಟ್ರೈ ಅಂತೂ ಮಾಡ್ತೀನಿ. ಬಟ್ ಇನ್ ಕೇಸ್ ನನಗೆ ಮಾರ್ನಿಂಗ್ ಆಗಲಿಲ್ಲ ಅಂತಪ್ಪ ಅಂತಂದರೆ ನಾನು ಈವ್ನಿಂಗ್ ಬರ್ತೀನಲ್ಲ, ಬಂದ ತಕ್ಷಣವೇ ಫಟಾಫಟ್ ನಮಗೀಗ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಫಾಸ್ಟಾಗಿ ಬಂದುಬಿಟ್ಟು ಸೊ ಯೂನಿಫಾರ್ಮ್ ಎಲ್ಲ ಕಳೆದು ಫ್ರೆಶಪ್ ಆಗಿ ನೀಟಾಗಿ ಎಲ್ಲನೂ ಕಸ ಗುಡಿಸ್ಕೋದಾಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಅಲ್ಲಿ ಇಲ್ಲಿ ಬಟ್ಟೆ ಚಲಾಪಿಲಿಯಾಗಿರ್ತಾವೆ, ಅವನ್ನೆಲ್ಲ ಎತ್ತಿಟ್ಕೊಂಡು ಬಾಂಡೆ ಅದು ಎಲ್ಲ ಹಚ್ಕೊಂಡು ಎಷ್ಟು ಸಿಂಕಲ್ಲಿರುತ್ತೋ ಸೊ ನಾವು ಬರ್ಷನ್ ಕಟ್ಟೆ ಮೇಲೆ ಏನಿರುತ್ತೆ ಸೊ ಅದನ್ನೆಲ್ಲ ಫಾಸ್ಟಾಗಿ ತಕ್ಕೊಳ್ಳೋಷ್ಟರಲ್ಲೇ ಒಂದು 6, 6:30 ಆಗಿಬಿಡುತ್ತೆ. ಅಷ್ಟೊತ್ತಿಗೆ 6:30 ಆದ ತಕ್ಷಣ ಸೊ ದೀಪ ಹಚ್ಚೋ ಟೈಮ್ ಬೇರೆ ಆಗುತ್ತಾ, ಸೊ ದೀಪ ಬೇರೆ ಹಚ್ಕೊಂಡ್ಬಿಡ್ತೀವಿ. ಅದ್ರ ಮಧ್ಯೆ ಮತ್ತೆ ನಮಗೆ ಹೊರಗಡೆ ಏನಾದರೂ ಹೋಗೋದು ಬಂತಪ್ಪ ಅಂತಂದರೆ ಸೊ 5 ಗಂಟೆಗೇನು ಬರ್ತೀವಿ. ಸೊ ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣವೇ ನಾನು ಒಂದು 15 ಮಿನಿಟ್ಸ್ ಮತ್ತೆ ರೆಡಿಯಾಗಿ ಹೊರಗಡೆ ಹೋಗಿ ಬರೋಷ್ಟ್ರಾಗೆ ಮತ್ತೆ 6, 6:30 ಆಗುತ್ತೆ. 6:30ಗೆ ನಾನು ಬಂದರೂ ಕೂಡ ಸೊ ಎಲ್ಲ ಕೆಲಸಗಳನ್ನು ಫಾಸ್ಟಾಗಿ ಮುಗಿಸಿ ಒಂದು 7:15 ತನಕನೂ ಮುಗಿಸಿ 7:30 ಒಳಗಡೆನೇ ದೀಪ ಹಚ್ಕೊಂಡ್ಬಿಡ್ತೀನಿ ಈವ್ನಿಂಗ್ ಟೈಮಲ್ಲಿ. ಸೊ ಅದಾದ ನಂತರ ನಿಮಗೆ 7:30 ಆಗುತ್ತಲ್ಲ, ಸೊ ಹೆಂಗೋ ಮಾಡಿ 7:30ಗೆಲ್ಲ ಫಿನಿಶ್. ಅದಾದಮೇಲೆ ಅಡುಗೆಗೆ ಏನಾದರೂ ಪ್ರಿಪ್ರೇಷನ್ ಅದನ್ನು ಮಾಡ್ಕೋತೀನಿ. ಹಿಟ್ಟು ನಾದೋದಾಗಿರ್ಬೋದು, ಬೇಳೆ ಹಚ್ಚೋದಾಗಿರ್ಬೋದು, ರೈಸ್ ಇಡ್ಬೋದಾಗಿರ್ಬೋದು, ಅದು ಒಂದು ಅರ್ಧ ಗಂಟೆಯಲ್ಲಿ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಹೇಗೋ ಒಟ್ಟು 8:10, 8:15 ತನಕನೂ ಆಗುತ್ತೆ. ಅದಾದಮೇಲೆ ಕೆಲವೊಂದು ಬಟ್ಟೆ ಮಡ್ಚೋದಾಗಿರ್ತದಲ್ಲ, ಸೊ ಅದನ್ನೆಲ್ಲನೂ ಕೂಡ ಮಾಡ್ತೀನಿ. ಬಟ್ ಆ ಟೈಮಲ್ಲಿ ನನಗೆ ಸ್ವಲ್ಪ ಟೈಮು ಸ್ಕೂಲ್ ಅವರ್ ಅಂದರೆ ಸ್ಕೂಲಿಗೆ ಸಂಬಂಧಪಟ್ಟಿರೋ ಸ್ಕೂಲ್ ಪರ್ಪಸ್ ನಾನು ಕೆಲವೊಂದು ವರ್ಕ್ಗಳನ್ನ ಇಟ್ಕೋತೀನಿ. ಏನಾದರೂ ನನಗೆ ಕೆಲಸ ಅಂದರೆ ಟೈಪಿಂಗ್ ಆಗಿರ್ಬೋದು, ಕ್ವಶನ್ ಪೇಪರ್ ತೆಗಿಯೋದಾಗಿರ್ಬೋದು, ನಾನು ಕೆಲವೊಂದು ಸ್ಟಡಿ ಮಾಡೋದಿರ್ತೈತಿ, ಕೆಲವೊಂದು ನೋಡ್ಕೊಳ್ಳೋದಿರ್ತೈತಿ, ಕೆಲವೊಂದು ಕ್ಲಾಸ್ ವರ್ಕ್ ಹೋಮ್ವರ್ಕ್ ನಾನು ಅಲ್ಲಿ ಹಾಕಿರಲ್ಲ, ಅದನ್ನು ತಂದು ಮನೆಯಲ್ಲಿ ಕೆಲವೊಂದು ವರ್ಕ್ಗಳನ್ನು ನಾನು ಹಾಕ್ತೀನಿ. ಸೊ ಅದನ್ನು ನಾನು ಒಂದು 15 to 20 minutes ಒಳಗಡೆ ಅದನ್ನು ಮಾಡ್ಕೊತೀನಿ. ಅದಾದಮೇಲೆ ನಾನು 9 o'clock, correct 9 o'clock ನಾನು ಅಂದರೆ ಮೇಲಿನ ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗಿಸಿರ್ತೀನಿ. ಅದರ್ವೈಸ್ ಹೆಚ್ಚು ಅಂದರೆ ಚಪಾತಿ ಉಳ್ಕೊಂಬಿಡುತ್ತೆ. ಚಪಾತಿನ ನಾನು ಬಿಸಿ ಬಿಸಿದಾಗಿ ಲಟ್ಟಿಸ್ಕೊಡ್ತೀನಿ. ಯಾಕಂತಂದರೆ ಬಿಸಿ ತಿಂದರೆ ಹೆಲ್ದಿಯಾಗಿರ್ತೈತಿ. ಇಡೀ ದಿನಾನೂ ನಾವು ತಂಗಳು ತಿಂದು ತಿಂದು ಬೇಜಾರಾಗಿಬಿಟ್ಟಿರ್ತೈತಿ, ಮಾರ್ನಿಂಗ್ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು. ಹಾಗಾಗಿ ನಾನು ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಬಿಸಿದಾಗಿ ಹೈಜಿನಿಕ್ ಫುಡ್ ಎಲ್ಲರೂ ಕೂಡ ಚಂದ ಬಿಸಿ ಬಿಸಿ ತಿಂದು ಹ್ಯಾಪಿಲಿ ಊಟ ಮಾಡಬೇಕು ಕೂಡಿ ಅಂಥೇಳಿ ಡಿಸೈಡ್ ಮಾಡಿಕೊಂಡು ಹಾಗೆ ಬಿಸಿ ಬಿಸಿ ಚಪಾತಿ ಅವ್ರಿಗೆ ಕೊಡ್ತಾ ನಾನು ಕೂಡ ರೆಡಿ ಮಾಡ್ಕೊತೀನಿ. ಇದರ ಮಧ್ಯದಲ್ಲಿನೇ ಕೆಲವೊಂದು ತಿಂಡಿಗಳನ್ನು ಪ್ರಿಪೇರ್ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಿರ್ತೀನಿ. ಹಾಗೆ ಕೂಡ ಇವತ್ತಿನ ಒಂದು ದಿನದಲ್ಲಿ ನಾನು ಇದನ್ನು ಕೂಡ ಮಾಡಿಕೊಂಡಿದ್ದೆ. ಇವತ್ತು ನೋಡ್ತಿರ್ಬೋದು, ಇವಾಗ ಇವತ್ತಿನ ವ್ಲಾಗಲ್ಲಿ ನಾನು ಇವತ್ತು ಸ್ಕೂಲ್ಗೆ ಹೋಗಬೇಕಾಗಿತ್ತು, ಬಟ್ ಲೀವ್ ತೊಗೊಂಡೆ. ಲೀವ್ ತೊಗೊಂಡು ನನ್ನ ಮಗನ ಹತ್ರ ಹೋಗೋದಿತ್ತು. ಸೊ ಹೋದೆ. ಸೊ ಅವ್ನಿಗೆ ಕರ್ಕೊಂಡು ಬಂದೆ. ಹಾಗೆ ಅವ್ನ ಎಕ್ಸಾಮ್ಸ್ ಎಲ್ಲ ಕೊಡೋದಿತ್ತು, ನವೋದಯ ಎಕ್ಸಾಮ್ಸ್. ಸೊ ಅದನ್ನೆಲ್ಲ ಕೊಟ್ಟ ಮೇಲೆ ಕೂಡ ಅವನಿಗೋಸ್ಕರ ನಾನು ಏನೋ ಇಡ್ಲಿ ಮಾಡಬೇಕು ಅಂತ ಮನಸ್ಸಾಯಿತು. ಸೊ ಸಡನ್ನಾಗಿ ನಾನು 5 ಓ ಕ್ಲಾಕ್ಗೆ, ನಾನು 4:30ಗೇನೋ 5 ಓ ಕ್ಲಾಕ್ ಆಗಿತ್ತು, ಇಡ್ಲಿ ಕೂಡ ನೆನೆ ಹಾಕಿದೆ. ಸೊ ನೆನೆ ಹಾಕಿಬಿಟ್ಟು ಅವನಿಗೋಸ್ಕರ ಚೂಡ ಮಾಡಿದ್ದೆ. ನೈಟು ಹೋಗಿ ಕೊಟ್ಟು ಬರಬೇಕು, ಇನ್ನು ಅವ್ರ ಮನೆಗೆ ಕಳಿಸಲ್ಲ ಅಂಥೇಳಿ. ಸೊ ಅದನ್ನು ಕೂಡ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಭಾಳ ಟೇಸ್ಟಾಗಿತ್ತು, ಸೂಪರಾಗಿದ್ದು. ಆಮೇಲೆ ಇಷ್ಟೆಲ್ಲ ಮಾಡಿಕೊಂಡೆ ನಾನು. ಇಷ್ಟು ನಾನು 4 ವಾಕ್ಯದಲ್ಲಿ, ಒಂದು 4 ಸೆಂಟೆನ್ಸಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಇದು ಮಾಡೋದು ಟಾಸ್ಕ್ ಅಂತ ಅನ್ನಿಸ್ತು ನಿಜ. ಹೇಗೆಲ್ಲ ನಿಭಾಯಿಸ್ತೀನಿ ಇದನ್ನು ಅನ್ನೋ ರೀತಿಯಲ್ಲಿ ಆಗಿತ್ತು. ಹೇಗೆಲ್ಲ ನಿಭಾಯಿಸ್ತೀನಿ, ಯಾಕಂದರೆ ಇವು ಇಬ್ಬರು ಕೂಡ ಲೀವ್ ಹಾಕ್ಲಿಕ್ಕೆ ಬರಲ್ಲ, ಹಸ್ಬೆಂಡು ವೈಫ್ ಇಬ್ಬರು ಕೂಡ ಲೀವ್ ಹಾಕಕ್ಕೆ ಬರಲ್ಲ. ಸೊ ಹಾಗಾಗಿ ಈ ರೀತಿ ನಾವು ನಮ್ಮ ಒಂದು ಕೆಲಸದ ಜೊತೆ, ಮನೆ ಕೆಲಸದ ಜೊತೆ, ಫ್ಯಾಮಿಲಿ ಜೊತೆ, ಕೆಲಸದ ಜೊತೆ, ಸೊ ಈ ಮೂರನ್ನು ಕೂಡಿಸ್ಕೊಂಡು ಈ ರೀತಿ ಮ್ಯಾನೇಜ್ ಮಾಡಬೇಕಾಗ್ತದೆ. ಕೆಲವೊಂದು ಸತಿ ಹೇಗೆ ಮಾಡಿದೆ ಏನು ಅಂತ ಗೊತ್ತೇ ಆಗಲಿಲ್ಲ. ಸೊ ಇದು ಒಂದು ನನಗೆ ಟಾಸ್ಕ್ ಅಂತ ಅನ್ನಿಸ್ತು. ಹಾಗಾಗಿ ಇದು ನಿಮಗೆ ಹೆಲ್ಪ್ ಆಗ್ತೈತಿ ಅಂಥೇಳಿ ಈ ಒಂದು ಟಾಪಿಕ್ ಇಟ್ಕೊಂಡು ನಾನು ವ್ಲಾಗ್ ಮಾಡಿದ್ದು, ವಿಡಿಯೋ ಮಾಡಿದ್ದು ಅಷ್ಟೇ. ಸೊ ನಿಜ ಇದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಒಂದು ಸೆಕೆಂಡ್ ವಿಚಾರ ಹಿಂಗೆ ಬರುತ್ತಲ್ಲ, ಹೆಡ್ಡೇಕ್ ಅನಿಸ್ಬಿಡ್ತೈತಿ, ಸಿಕ್ಕಾಪಟ್ಟೆ ಚಿಂತೆ ಆಗಿಬಿಡುತ್ತೆ, ಹೆಂಗಪ್ಪ ಮ್ಯಾನೇಜ್ ಮಾಡೋದು ಅಂಥೇಳಿ. ಅದನ್ನೆಲ್ಲ ಅರೇಂಜ್ ಮಾಡ್ಕೊಂಡು ಆದಮೇಲೆ ಸೊ ಕ್ಲೀನಿಂಗ್ ಮತ್ತು ಬಾಂಡಿ ಗಿಂಡಿ ಎಲ್ಲ, ಬಾಂಡಿ ಅದು ಎಲ್ಲ ತೊಳ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಮಾಡಿಕೊಂಡೆ. ಸೊ ಈ ರೀತಿ ಕೆಲವೊಂದು ಕೆಲಸಗಳೇನಿರ್ತಲ್ಲ, ನಮಗೆ ಒತ್ತಡ ಅನಿಸುತ್ತೆ. ನಾವು ಮನಸ್ಸು ಕೊಟ್ಟು ಮಾಡಬೇಕು, ನಾವು ನೆಗೆಟಿವ್ ತಿಳ್ಕೊಬಾರ್ದು, ಯಾವಾಗಲೂ ಪಾಸಿಟಿವ್ ಆಗಿ ಮಾಡ್ತಾ ಹೋಗಬೇಕು. ಕೆಲಸದಲ್ಲಾಗಿರ್ಬೋದು, ನಮ್ಮ ವಿಚಾರದಲ್ಲಾಗಿರ್ಬೋದು, ನಮ್ಮ ಪ್ರಯತ್ನ ಆಗಿರ್ಬೋದು, ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಆಗಿದ್ದರೆ ಮಾತ್ರ ನಾವು ಎಲ್ಲವನ್ನೂ ಕಲಿತೀವಿ, ಎಲ್ಲವನ್ನೂ ಫೇಸ್ ಮಾಡ್ತೀವಿ, ಹಾಗೆ ಎಲ್ಲವನ್ನು ನಾವು ಮಾಡಬಲ್ಲೆವು. ಇವಾಗ ಬರೀ ಮನೆ ಕೆಲಸ ಮಾಡೋದಾದರೆ ನಮಗೆ ಯಾವ ರೀತಿ ನಾಲೆಜ್ ಕೂಡ ಬೆಳೆಯೋದಿಲ್ಲ, ಅರ್ನ್ ಕೂಡ ಮಾಡೋದಿಲ್ಲ. ಹಾಗೆ ನಾವೇನಾದರೂ ಕೆಲಸನ ಮಾಡ್ತಿದ್ರೆ ನಮ್ಗೆ ನಾಲ್ಕು ಜನ ಬೆಲೆ ಕೊಡ್ತಾರೆ. ಮತ್ತು ಬೆಲೆ ಅಂದರೆ ರೆಸ್ಪೆಕ್ಟು. ಸೊ ಎಲ್ಲ ಒಂದು ಪ್ಲೇಸಲ್ಲೂ ನಮಗೆ ಒಂದು ಬೆಲೆ ಅನ್ನೋದಿರುತ್ತೆ. ಹಾಗೆ ಇವತ್ತು ಈ ಡ್ರೆಸ್ ಉಟ್ಟಿದ್ದೆ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೈಟ್ ಆಗಿಬಿಟ್ಟಿತ್ತು. ಇವಾಗಿನ ಡ್ರೆಸ್ ಚೇಂಜ್ ಮಾಡಿಕೊಂಡು ನನ್ನ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಷ್ಟೇ. ರೋಸ್ ವಾಟರೆಲ್ಲ ಅಪ್ಲೈ ಮಾಡ್ಕೋತೀನಿ. ಓಕೆ, ಇವಾಗ ಹಚ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಲ್ಲ, ಇದ್ರ ಜೊತೆಗೆ ನಾನು ಮತ್ತೆ ವ್ಲಾಗನ್ನು ಎಂಡ್ ಮಾಡ್ತೀನಿ. ಸೊ ಕೊನೆಯದಾಗಿ ಒಂದು ಹೇಳ್ತೀನಿ, ಮನಸ್ಸಿದ್ದಲ್ಲಿ ಮಾರ್ಗ, ಓಕೆನಾ? ಮನಸ್ಸಿದ್ದಲ್ಲಿ ಮಾರ್ಗ. ನೀವು ಮನೆಯಲ್ಲೇ ಕೆಲಸ ಮಾಡ್ಕೋತಿದ್ರೆ ನೀವು ಈ ಜಗತ್ತನ್ನು ಕಾಣೋದೇ ಇಲ್ಲ. ಹೊರಗಡೆ ಬೀಳಿ, ಕೆಲಸ ಮಾಡಿ, ಎಲ್ಲನೂ ಮ್ಯಾನೇಜ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.